ನೋಡಿ ನೋಡಿ, ನೈಟ್ ಔಟಿಗೆ ಕರೆದ್ರೆ ಈಗ ಬರ್ತಾವನೆ. ಅದು ಕಳ್ಳನ ಮಗ, ಬಿಲ್ಡಿಂಗ್ ಪಕ್ಕದ ಬಿಲ್ಡಿಂಗಿಂದ ಬರ್ತಾವನೆ. ಕಳ್ಳನ್ ಕೋರ್ಸ್ ಮಾಡ್ಕೊಂಬಂದನ್ ಕೋತಿ ನನ್ ಮಗ.
ಏನೋ ವಿಡಿಯೋ ಎಲ್ಲ ಮಾಡ್ತಿದ್ಯಾ? ಗೈಸ್, ಗಾಡೀಲಿ ಒಂದು ರೌಂಡ್ ಹೋಗಿ ಬರ್ತಿದ್ದೀವಿ. Let's go.
ಮಾತಾಡ್.
ನಮ್ಮ ತಂಗಿ ಅಲ್ಲ, ಅಕ್ಕ ಇವಳು. ನಮ್ಮ ಅಕ್ಕನ ಕಿಡ್ನಾಪ್ ಮಾಡ್ತಾ ಇದೀವಿ ನೋಡಿ. ಇಲ್ಲೇ ಆಸ್ಪತ್ರೆ ಆಸ್ಪತ್ರೆ ಇದೆ. ಏಯ್ ತೆಗಿಯೋ, ಕಾಣಲ್ಲ.
ಆಸ್ಪತ್ರೆಗೆ ಹೋಗಕ್ಕೆ.
ಏನು?
ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ ಹನ್ನೆರಡು ಗಂಟೆ ನೈಟು.
ಸಿಗ್ನಲ್ ಸಿಗ್ನಲ್ ಸಿಗ್ನಲ್.
ಒಂದೇ ಸತಿ ಸ್ಪೀಡ್ ಮಾಡ್ಬಿಟ್ಟ ಇವನು. ಫೋನ್ ಕೈಯಿಂದ ಹೋಗ್ತೈತೆ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯಾ?
ಇಲ್ಲ ಕಣಕ್ಕ.
ಹಾ, ನಮಸ್ಕಾರ. ಮತ್ತೇನು?
ಸಾಕಿಡೋ.
ಏ, ಯೂಟ್ಯೂಬ್ಗೆ ಹಾಕೋಣ ಇದನ್ನ, ಇಲ್ಲ ರೀಲ್ಸ್ ತರ ಹಾಕೋಣ?
ಹಾ, ಹಾಕು ಹಾಕು ಶಾರ್ಟ್ಸು.
ಏನಂತ? ಶಾರ್ಟ್ಸು.
ಹಾ, ಯೂಟ್ಯೂಬ್ ಶಾರ್ಟ್ಸು,
ಮ್ಯೂಟ್ ಮಾಡ್ಬಿಟ್ಟೆ.
ಯೂಟ್ಯೂಬ್ ಸಾ ಏ ಯೂಟ್ಯೂಬ್ ಯಾರು ನೋಡಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಾಕೋಣ.
ಇನ್ಸ್ಟಾಗ್ರಾಮ್. ಓ ಮಗ, ಮೆನ್ಷನ್ ಮಾಡಿ, ನಾನು ಹಾಕಂತೀನಿ.
ಹ್ಮ್ ಅಕ್ಕ, ನೀವೇನ್ ಹೇಳ್ತೀರಾ?
ನಾವು ಏನು ಇಲ್ಲ.
ಅಷ್ಟೇ. ರಾತ್ರಿ ಹನ್ನೆರಡು ಗಂಟೆಗೆ ಬೆಂಗಳೂರು ಸುತ್ತುತ್ತಿದ್ದೀವಿ ಅಷ್ಟೇ.
ಓ, ಬೆಂಗಳೂರು ಸುತ್ತುತ್ತಾ ಇದೆಯಾ, ರೋಡ್ ಸುತ್ತುತ್ತೆ?
ಏಯ್, ಕಾರ್ ಐತ್ ಕಣೋ.
ಅಯ್ಯೋ, ಗಾಬರಿ ಆಗ್ಬಿಟ್ಟೆ ಲಕ್ಷ್ಮಿ.
ಹೋ, ವಿಡಿಯೋ ಬರ್ಲಿಲ್ಲ ಮಗ, ಇನ್ನೊಂದ್ಸತಿ ಅಂದು.
ಏಯ್.
ಏನು
ಗಾಬರಿ ಆಗ್ಲಿಲ್ಲ ಲಕ್ಷ್ಮಿ.
ಏಯ್, ಥು.
हम हम रोड पे है, चारों तरफ गाड़ियां गाड़ियां, बीच में बैठा है. ಏ, ಲೈಟ್ ಇಲ್ಲ. ಹಾ, ಹಿಂಗೇ ಹೋದ್ರೆ ಮನೆ ಸಿಗ್ತದಾ?
ಹಿಂಗೇ ಹೋದ್ರೆ ಕೈ ನೋವು ಬರ್ತದೆ.
ಗುಡ್ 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 nine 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 nine.
ಆಯ್ತು.
ನಿರ್ಮಾ ಪ್ರೊಡ್ಯೂಸರ್ಗೆ ಏನಂತಾರೆ? ನಿರ್ಮಾಪಕಿನ ನಿರೂಪಕಿನ?
ನಿರೂಪಕಿ, ನಿರ್ಮಾಪಕರು.
ಏಯ್, ನಿರೂಪಕ್ಕಿಂದ್ರ ಆಂಕರು.
ಆಯ್ತಾ?
ಹನ್ನೆರಡು ಗಂಟೆ ಅಂಗಡಿ ಓಪನ್ ಐತೆ.
ಹನ್ನೆರಡು ಗಂಟೆ ಆಗಿಲ್ಲ ಕಣ.
ನಮ್ ತುಮಕೂರಲ್ಲಿ ಹತ್ತುವರೆ ಆದ್ರೆ ಸಾಕು.
ಇವನೇ ಅಯ್ಯೋ ಮೆಂಟ್ಲು. ಥೋ, ತೆಗಿಲ್ಲ, ನಿಂಗೆ ಗೊತ್ತಾಗಲ್ಲ ಕಣಲ್ಲ.
ಆ, ಅಣ್ಣ ಗೊತ್ತು ಸದ್ಯ ಕಣಣ್ಣ ನೀನು. ಓ,
ಓಹೋ ಹೋ ಹೋ.
ನಂದಿ ಬೆಟ್ಟ ಇದ್ದಂಗ ಐತೆ ಬೆಂಗಳೂರು ರೋಡು.
ನಾನೇ ಎಂಡ್ ಮಾಡ್ತೀನಿ ಕೊಡು. ಅಷ್ಟೇ ಗೈಸ್, ಬ್ಲಾಗಿನ ಮುಕ್ತಾಯ, ಶಾರ್ಟ್ ಬ್ಲಾಗಿನ ಮುಕ್ತಾಯ. ಕ್ಯಾಮ್ರಾಮನ್ ಗಣೇಶ್ ಜೊತೆ ಎರಡು ಕೋತಿಗಳು.
ಏ, ಯಾವ
ಏಕೆ ಹೇರ್ ಸ್ಟೈಲ್ ಸರಿ ಇಲ್ವಾ?
ಈ ಮಗ ಈ ಕಡೆ ಬಂದ್ಬಿಡು.
ಮಧ್ಯ ಆಸ್ತಿಲಿ, ಥೂ, ಮಧ್ಯ ಆಸ್ತಿಲಿ ಅಂತೆ.
ಮಧ್ಯರಾತ್ರಿ.
ಮಧ್ಯ ರೋಡಲ್ಲಿ ಥೂ ಮಧ್ಯರಾತ್ರಿ ಗೈಸ್ ಆಚೆ ಹೋಗ್ಬಿಟ್ಟು ಬಂದು ಮನೆ ಬೀಗ ಹಾಕ್ಬಿಟ್ಟವ್ರೆ. ಮಲ್ಕೊಳ್ಳೋದು ಎಲ್ಲಿ ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಟೆರೆಸ್ ಮೇಲೆ ಬಂದು ಗೇಮ್ ಆಡ್ತಾಯಿದ್ದೀವಿ. ಯಾವ ಗೇಮ್ ಗೊತ್ತಾ
ಅವಲಕ್ಕಿ ಪವಲಕ್ಕಿ ಕಾಂಚನ ಮಿನ ಮಿನ ಡೂಮ್ ಡೂಮ್ ಡಸ್ ಬಸ್ ಕ್ವೈ ಕೊಟಾರ್.
ನಿಂದೆ?
ಲೋ, ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಕಣೋ.
I please, I please.